Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಯ ಒಂದು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದಂಥ ಯುಗಾದಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಬನ್ನಿ ನೋಡೋಣ. ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ. ಸೊ ಯುಗದ ಆದಿ, ನಮ್ಮ ಭೂಮಿ ಮೇಲೆ ಮೊದಲನೇ ಸೂರ್ಯಕಿರಣ ಬಿದ್ದದ್ದು ಅಂತ ಹೇಳ್ತಾರೆ. ಹಾಗೆಯೇ ಬ್ರಹ್ಮ ಸೃಷ್ಟಿ ಮಾಡಿದ ದಿನ ಅಂತ ಹೇಳ್ತಾರೆ. ಸೊ ಒಂದು ಯುಗದ ಆದಿ ಅಂತ ಹೇಳ್ಬೋದು. ಸೊ ಯುಗಾದಿನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಎಲ್ಲರಿಗೂ ಹೊಸ ವರ್ಷ. ಸೊ ನಮ್ಮ ನಾವಂತೂ ಫಸ್ಟು ಇದನ್ನು ಹೊಸ ವರ್ಷದ ಥರನೇ ಸೆಲೆಬ್ರೇಟ್ ಮಾಡ್ತೀವಿ. ಹಳೇದೆಲ್ಲ ಏನೇನಾಗಿದೆಯೋ ಅದನ್ನೆಲ್ಲ ಮರೆತು ಇನ್ನು ಮುಂದೆ ಹೊಸ ಜೀವನನ ಕಟ್ಕೊಂಡು ಹೊಸದನ್ನು ಬರ್ಮಾಡ್ಕೊಳ್ತಾ ಈ ಒಂದು ವರ್ಷನ ಚೆನ್ನಾಗಿ ಕಳೀಬೇಕು ಅಂತ ಎಲ್ಲರೂ ಆಶಿಸೋಣ. ಹಾಗೆಯೇ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಈ ಥರ ಸ್ಟೆನ್ಸಿಲ್ಸಲ್ಲಿ ನಾನು ರಂಗೋಲಿನ ಹಾಕ್ತಾಯಿದ್ದೀನಿ. ಯಾವಾಗಲೂ ಫ್ರೀ ಹ್ಯಾಂಡಲ್ಲಿ ಅಥವಾ ಚುಕ್ಕಿ ಇಟ್ಟು ರಂಗೋಲಿನ ಹಾಕ್ತಾಯಿದ್ದೆ. ಬಟ್ ಇದು ನಾನು ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಒಂದು ಕಡೆ ಇಟ್ಬಿಟ್ಟಿದ್ದೀನಿ, ಅದನ್ನು ನೋಡಿಕೊಂಡೇ ಇಲ್ಲ, ನಾನು ಮರ್ತೋಗಿದ್ದೆ. ಸ್ಟೆನ್ಸಿಲ್ಸ್ ಇರೋದೇ ಮರ್ತೋಗಿತ್ತು. ಬಟ್ ಮನೆಯೆಲ್ಲ ಹಬ್ಬಕ್ಕೆ ಕ್ಲೀನ್ ಮಾಡ್ತಿದ್ನಲ್ವ, ಸೊ ಆವಾಗ ಇದು ಸಿಕ್ತು. ಆಮೇಲೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಹಬ್ಬದ ದಿನ ರಂಗೋಲಿ ಹಾಕೋಣ ಅಂತ ಹೋದಾಗ ರಂಗೋಲಿ ಪುಡಿ ಹತ್ರನೇ ಇಟ್ಟಿದ್ನಲ್ಲ, ಸೊ ಇವತ್ತು ಸ್ಟೆನ್ಸಿಲಲ್ಲೇ ಹಾಕೋಣ ಅಂತೇಳಿ ನನ್ನ ಹತ್ರ ಈ ಥರ ಮೂರು ಟೈಪ್ ಸ್ಟೆನ್ಸಿಲ್ಸ್ ಇದೆ. ಒಂದು ಕಳಶ ಇರುವಂಥದ್ದು, ಇನ್ನೊಂದು ಫ್ಲವರ್ ರಂಗೋಲಿ ಇರೋದು, ಇನ್ನೊಂದು ದೀಪದ್ದು. ಸೊ ತುಂಬಾ ಚೆನ್ನಾಗಿತ್ತು ಸ್ಟೆನ್ಸಿಲ್ ರಂಗೋಲಿ. ಆ್ಯಕ್ಚುಲಿ ಎಲ್ಲರಿಗೂ ಇಷ್ಟ ಆಯ್ತು ಇದು. ನನಗೂ ಕೂಡ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ನಾನು ಇದನ್ನ ತೊಗೊಂಡು ನೀಟಾಗಿ ಇದರಲ್ಲೇ, ಬಟ್ ಏನು ಗೊತ್ತಾ, ನಾವು ಕೈಯಲ್ಲಿ ರಂಗೋಲಿ ಹಾಕ್ತಿಲ್ಲ, ಅದಕ್ಕಿಂತ ಇದು ತುಂಬ ಈಸಿ ಇದೆ, ಹಾಗೆ ಚೆನ್ನಾಗಿ ಕೂಡ ಕಾಣುತ್ತೆ. ಸ್ವಲ್ಪ ಕ್ರಿಯೇಟಿವ್ ಆಗಿ ನಾವು ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನನಗೆ ಜಾಸ್ತಿ ಇಷ್ಟ ಆಗಿದ್ದು ಬಂದ್ಬಿಟ್ಟು ಈ ದೀಪ ಮತ್ತು ಕಳಶ. ಆ ಕಳಶ ನೋಡಿ ಎಷ್ಟು ಚೆನ್ನಾಗಿ ಒಂದೊಂದು ಎಳೆ ಕೂಡ ಮತ್ತು ತೆಂಗಿನಕಾಯಿ ಆಕಾರ ಇರೋದು ಎಲ್ಲನೂ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ತುಂಬ ವರ್ಷದ ಹಿಂದೆ ತೊಗೊಂಡಿದ್ದು ನಾನು. ಜಾಸ್ತಾಗಿ ಜಾಸ್ತಿ ಅಷ್ಟಾಗಿ ಯೂಸ್ ಮಾಡ್ತಾ ಇರಲಿಲ್ಲ. ಮುಂಚೆ ಎಲ್ಲ ಇಲ್ಲಿ ಕಾಂಕ್ರೀಟ್ ಅಂದರೆ ಕಾಂಕ್ರೀಟ್ ಸ್ವಲ್ಪ ಎರ ಬಿರಿ ಇತ್ತು, ಹಾಗಾಗಿ ಸ್ಟೆನ್ಸಿಲ್ ಸರಿಯಾಗಿ ಕೂತ್ಕೊಳ್ತಾ ಇರಲಿಲ್ಲ, ಹಾಗಾಗಿ ಹಾಕೋದೇ ಬಿಟ್ಬಿಟ್ಟಿದ್ದೆ. ಇವಾಗ ಒಂದೇ ಸಮ ಇದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬರುತ್ತೆ ಸ್ಟೆನ್ಸಿಲ್ಸಲ್ಲಿ ಹಾಕಿದ್ರೆ ಅಂತ ಹೇಳಿ ಅದನ್ನು ತೊಗೊಂಡು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಕಲರ್ಸ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೇನೂ ಕೂಡ ಚೆನ್ನಾಗೇ ಇರುತ್ತೆ. ಬಟ್ ಕಲರ್ಸ್ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ನಾವು ಫುಲ್ಲು ವೈಟ್ ಹಾಕಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಲರ್ಸ್ ಹಾಕಿ ಕೂಡ ನಾವು ಈ ಸ್ಟೆನ್ಸಿಲ್ಸ್ನ ಮಾಡ್ಬೋದು. ಬಟ್ ಸೂಪರಾಗಿತ್ತು ರಂಗೋಲಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಹೇಗೆ ಬಂತು ಈ ರಂಗೋಲಿ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ. ಸೊ ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಸೊ ನೋಡಿದ್ರಾ, ಈ ಫ್ಲವರ್ ರಂಗೋಲಿ ಅಂತೂ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಸೊ ನೋಡ್ತಾ ಇದ್ರೇ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಈ ರಂಗೋಲಿಗಳನ್ನ.
ನನಗೆ ಮತ್ತು ನಾನು ಸ್ಟೇಟ್ ಸೊ ಸ್ಟೇಟಸ್ಗೆ ಕೂಡ ಹಾಕಿದಾಗ ತುಂಬ ಜನ ನನಗೆ ರಿಪ್ಲೈ ಮಾಡಿದರು, ತುಂಬ ಚೆನ್ನಾಗಿದೆ ರಂಗೋಲಿ ಅಂತ ಹೇಳಿ. ಹಾಗಾಗಿ ನನಗೆ ಇದನ್ನು ಶೇರ್ ಮಾಡಬೇಕು ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಯಾವಾಗಲೂ ಒಂದೇ ಥರ ಹಾಕೋದಕ್ಕಿಂತ ಈ ಥರ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಬಟ್ ಬೇರೆ ಥರನೂ ಮಾಡ್ಬೋದಿತ್ತು, ನೋಡೋಣ ಅದು ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಅಂದ್ಕೊಂಡು ಇದಕ್ಕೆ ಸ್ವಲ್ಪ ಕಲರ್ ಹಾಕಿದೆ. ಜಾಸ್ತಿ ಕೂಡ ಕಲರ್ ಇದಕ್ಕೆ ಯೂಸ್ ಮಾಡಿಲ್ಲ, ಲೈಟಾಗಿ ಕಲರ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಬಟ್ ಅದೇ ಒಂದು ರೀತಿ ತುಂಬ ಚೆನ್ನಾಗಿ ಲುಕ್ ಕೊಡ್ತಾಯಿದೆ. ಸೊ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ. ನಿಮಗೆ ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆಯೇ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಅಂದರೆ ಮಾವಿನ ತೋರಣ, ಹಾಗೆ ಬೇವಿನ ಸೊಪ್ಪು ಇದೆಲ್ಲ ಹಾಕ್ಬಿಟ್ರೇ ಹಬ್ಬದ ಕಳೆ ಬರುತ್ತಲ್ವ. ಸೊ ನಾವು ಸಿಂಪಲ್ಲಾಗಿ ಒಂದು ತೋರಣನ ಕಟ್ಟಿ ಹಾಗೆಯೇ ಮಾವಿನ ಎಲೆಗಳೆಲ್ಲ ಹಾಕಿ, ಆಲ್ರೆಡಿ ಭತ್ತದ ತೋರಣ ಇತ್ತು, ಅದ್ರ ಮೇಲೇ ಹಾಕಿಬಿಟ್ಟು ಸಿಂಪಲಾಗಿ ಪೂಜೆನೂ ಮಾಡಿದ್ದೀವಿ. ಆಮೇಲೆ ನೆಕ್ಸ್ಟ್ ಬರೋದೇ ನಮಗೆ ಒಬ್ಬಟ್ಟು. ಸೊ ಒಬ್ಬಟ್ಟಿಗೆ ನಾನು ಇದೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಫಸ್ಟೇ ಎಲ್ಲ ಹೂರಣ ಎಲ್ಲ ಕಲಸಿಟ್ಟು ಈಗ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈಗ ಪ್ರಸಾದ ಅಂದರೆ ದೇವ್ರಿಗೆ ನೈವೇದ್ಯ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ, ಪೂಜೆದು ಆಮೇಲೆ ಶೇರ್ ಮಾಡ್ತೀನಿ ನಾನು ವಿಡಿಯೋ. ಬಟ್ ಫಸ್ಟ್ ಇಲ್ಲಿ ಒಬ್ಬಟ್ಟು ಮಾಡ್ತಾಯಿದ್ದೀನಲ್ಲ, ಅದನ್ನೇ ಶೇರ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಇವತ್ತು ಮಕ್ಕಳು ಕೂಡ ಸ್ವಲ್ಪ ಎಲ್ಲ ಲೇಟಾಗಿಯೇ ಆಯಿತು. ಅವ್ರಿಗೂ ಕೂಡ ಸ್ವಲ್ಪ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಬಿಟ್ಟು, ಅವರು ಸ್ವಲ್ಪ ಬಿಸಿಲಲ್ಲೆಲ್ಲ ಆಟಾಡಿ ಅದಾದಮೇಲೆ ಸ್ನಾನನ ಮಾಡಿ ಆಮೇಲೆ ದೇವರ ಪೂಜೆ ಎಲ್ಲ ಮಾಡಿಬಿಟ್ಟು ಊಟನ ಮಾಡಿದ್ದೆ. ಊಟ ಕೂಡ ಅಷ್ಟೇ ಫ್ರೆಂಡ್ಸ್, ಇವತ್ತು ತುಂಬ ಸಿಂಪಲ್ಲಾಗಿ ಇತ್ತು ಊಟದ ಮೆನು, ಜಾಸ್ತಿ ಮಾಡೋಕ್ಕೋಗಲಿಲ್ಲ. ಯಾಕಂದರೆ ನಾನು ಕೂಡ ಆ ಕೆಲಸಕ್ಕೆ ಹೋಗಿ ಬಂದು ಮತ್ತೆ ಎಲ್ಲ ಮಾಡಬೇಕು ಅಂದರೆ ಆಗೋದಿಲ್ಲ. ಬಟ್ ನಮ್ಮ ಮನೇಲಿ ಕೇಳಿದರೆ ನಾನು ಮಾಡ್ತಾನೆ ಇರ್ತಿದ್ದೆ, ಕೇಳಿಬಿಟ್ಟೆ ಮಾಡ್ತೀನಿ. ಯಾಕಂದರೆ ಒಂದೊಂದು ಸಲ ತಿನ್ನೋದಿಲ್ಲ, ಹಾಗೆ ಉಳಿದು ಬಿಡುತ್ತೆ. ನಾವು ಕೂಡ ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀವಿ, ಅದೆಲ್ಲ ಉಳಿದಾಗ ಬೇಜಾರಾಗುತ್ತಲ್ವ. ಸೊ ಹಂಗಾಗಿ ಏನು ಬೇಕು ಅಂತ ಕೇಳಿಕೊಂಡು ಮನೆಯವ್ರು ಏನು ಇಷ್ಟಪಟ್ಟು ತಿಂತಾರೋ ಅದನ್ನೇ ಮಾಡೋಣ ಅಂತ ಹೇಳಿ ಸಿಂಪಲ್ಲಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಹಾಗೆ ಅನ್ನ ರಸ ಮಾಡಿಬಿಟ್ಟು ಆ ಹಪ್ಪಳ ಹಾಕಿದ್ದೆ. ಸ್ವೀಟ್ ಬಂದುಬಿಟ್ಟು ಒಂದು ಹೋಳಿಗೆ ಮಾಡಿದ್ದೆ ಅಷ್ಟೇ. ಯಾವಾಗಲೂ ಮಾಡಬೇಕಾದ್ರೆ ನಾನು ವಡೆ ಮಾಡ್ತಿದ್ದೆ, ಕೋಸಂಬರಿ ಮಾಡ್ತಿದ್ದೆ, ಇದೆಲ್ಲ ಮಾಡ್ತಿದ್ದೆ. ಬಟ್ ಎರಡು ಐಟಮ್ ಇವತ್ತು ಮಿಸ್ ಆಯಿತು, ವಡೆನೂ ಕೋಸಂಬರಿ ಮಾಡಿಲ್ಲ.
ಸೊ ವಡೆ ಕೋಸಂಬರಿ ಯಾಕೆ ಮಾಡಿಲ್ಲ ಅಂದರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ, ಹೊಟ್ಟೆ ಹೊತ್ಕೊಂಡಂಗೆ ಆಗುತ್ತೆ, ಎಲ್ಲ ಒಟ್ಟಿಗೆ ತಿನ್ನೋದಕ್ಕಾಗೋದಿಲ್ಲ, ಅದು ಬೇಕಾದ್ರೆ ಇನ್ನೊಂದು ಸಲ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಸೊ ಅವ್ರ ಮನೇಲಿ ಏನು ಇಷ್ಟಪಡ್ತಾರೋ ಅದನ್ನೇ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಹೇಳಿ ನಾನು ಇಷ್ಟೇ ಸಿಂಪಲ್ಲಾಗಿ ಅಡುಗೆನ ಮಾಡಿದ್ದೆ. ಈವನ್ ನನಗೂ ಕೂಡ ರೆಸ್ಟ್ ಸಿಕ್ತು. ಒಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಪೂಜೆ ಅಡುಗೆ ಎಲ್ಲನೂ ಆಗೋಗಿತ್ತು. ಅದೊಂಥರ ಖುಷಿ ಆಗುತ್ತಲ್ವ, ಬೇಗ ಎಲ್ಲ ಕೆಲಸ ಮುಗಿದ್ಬಿಟ್ರೆ ನಮಗೂ ಕೂಡ ರೆಸ್ಟ್ ಸಿಗುತ್ತೆ. ಇಲ್ಲ ಅಂದಿದ್ದರೆ ಇಡೀ ದಿನ ಬರೀ ಹಬ್ಬದ ಟೈಮಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ ಹೆಣ್ಮಕ್ಳಿಗೆ ಇಡೀ ದಿನ ಮನೆ ಕೆಲಸ ಮಾಡೋದು, ಮನೆ ಕ್ಲೀನ್ ಮಾಡೋದು, ಅಂದರೆ ಒಂದು ವಾರದಿಂದ ಮನೆ ಕ್ಲೀನಿಂಗು ಅದು ಇದು ಇರ್ತಾರೆ. ಹಬ್ಬದ ದಿನ ಬಂದುಬಿಟ್ರೆ ಹಬ್ಬದ ಅಡುಗೆಗಳಲ್ಲೇ ಮುಳುಗೋಗಿರ್ತಾರೆ. ಎಷ್ಟೋ ಜನ ನೀವೇ ಯೋಚನೆ ಮಾಡಿ, ನಿಮ್ಮ ಮನೆಗಳಲ್ಲಿ ಎಷ್ಟು ಮಾಡಿರೋಷ್ಟು ಖಾಲಿಯಾಗಿದೆಯಾ, ಉಳಿದಿದ್ಯಾ ಅಂತ ನೀವೇ ನೋಡ್ಕೊಳ್ಳಿ. ಸೊ ಎಷ್ಟು ತಿನ್ ನಮ್ಗೇನು ಬೇಕೋ ಅದನ್ನು ಮಾತ್ರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಅದನ್ನು ಬೇರೆ ದಿನ ಬೇಕಾದರೆ ಒಂದೊಂದು ಐಟಮ್ನ ಮಾಡ್ಕೊಬೋದು. ತಿಂತಾರೋ ಬಿಡ್ತಾರೋ ಮಾಡಿಕ್ಕೋದು ಮಾಡಿಕ್ಬಿಡೋಣ ಅಂತ ಹೇಳಿ ಕೆಲವರು ಮಾಡಿರ್ತಾರೆ. ಬಟ್ ಎಷ್ಟೋ ಸಲ ವೇಸ್ಟಾಗಿ ಅದನ್ನ ಎಲ್ಲ ತೊಗೊಂಡೋಗಿ ಬೇರೆಯವ್ರಿಗೂ ಕೊಡೋದಿಲ್ಲ ಒಂದೊಂದು ಸಲ, ಅದನ್ನ ಎತ್ಕೊಂಡೋಗಿ ಕುರ್ತಿ ಕೂಡ ಚೆಲ್ಲಿಬಿಡ್ತಾರೆ. ಬೇರೆಯವ್ರಿಗೆ ಕೊಟ್ಟರೆ ಪರವಾಗಿಲ್ಲ, ಹಸ್ದವ್ರು ತಿಂತಾರೆ. ಅದು ಒಂದೊಂದು ಸಲ ಈ ರೀತಿ ಎಲ್ಲನೂ ಆಗಿಬಿಡುತ್ತೆ ಹಬ್ಬದ ಟೈಮಲ್ಲಿ. ಮತ್ತು ಹೆಣ್ಮಕ್ಳಿಗೇ ಟೈಮ್ ಇರೋದಿಲ್ಲ, ಇಡೀ ದಿನ ಬರೀ ಹಬ್ಬದ ಅಡುಗೆಗಳನ್ನ ಮಾಡಿಕೊಂಡು ಅವ್ರಿಗೂ ಟೈಮ್ ಇರೋಲ್ಲ. ಅವು ಈವನ್ ಅವ್ರು ಅಡುಗೆ ಮಾಡಿ ಮಾಡಿ ಅವ್ರು ಮಾಡಿರೋದನ್ನ ತಿನ್ನೋಕೆ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಒಲೆ ಮುಂದೆ ನಿಂತು ಎಲ್ಲ ಅಡುಗೆ ಮಾಡಿರ್ತಾರಲ್ಲ, ಅವ್ರು ಮಾಡಿರೋದು ಅವ್ರಿಗೆ ತಿನ್ನೋದಕ್ಕಾಗೋದಿಲ್ಲ. ಈ ರೀತಿ ಎಲ್ಲನೂ ಆಗುತ್ತೆ. ನಿಮಗೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ. ಸೊ ಫೈನಲಿ ಒಬ್ಬಟ್ಟು ಕೂಡ ರೆಡಿ ಆಯಿತು. ಈಗ ಒಂದು ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಡ್ಬಿಡ್ತೀನಿ. ಸೊ ಒಂದು ಗಂಟೆ ಅಷ್ಟೊತ್ತಿಗೆ ನಮ್ಮದು ಎಲ್ಲ ಕೆಲಸನೂ ಆಗಿ ಪೂಜೆ ಅಡುಗೆ ಎಲ್ಲನೂ ಆಗಿತ್ತು. ಒಂದು ಗಂಟೆ ಮೇಲೆ ಊಟ ಮಾಡಿ ರೆಸ್ಟ್ ಮಾಡಿದ್ದು ಅಷ್ಟೇ ನಾನು ಕೂಡ. ಈಗ ನೆಕ್ಸ್ಟ್ ಡೇ ಕೆಲಸ ಇತ್ತು ನನಗೂ ಕೂಡ, ಲೀವ್ ಹಾಕಂಗಿರಲಿಲ್ಲ. ಸೊ ಹಾಗಾಗಿ ಫಸ್ಟು ರೆಸ್ಟ್ ಮಾಡೋಣ ಅಂತ ಹೇಳಿ ನೆಕ್ಸ್ಟ್ ಡೇ ಹೊಸ್ತಡ್ಕು ಇತ್ತು. ಸೊ ಹೊಸ್ತಡ್ಕೋಗೆ ಹೊಸ್ತಡ್ಕೋಗೂ ಅಷ್ಟೇ ಸಿಂಪಲ್ಲಾಗಿ ಏನೋ ಒಂದು ತೊಗೊಂಡು ಬಂದು ಮಾಡಿ, ಅಂದರೆ ಎಲ್ಲ ಐಟಮ್ಸು ಮಾಡೋಕ್ಕಾಗದೇ ಇದ್ದರೂ ಕೂಡ ನಮಗೆ ಏನು ತಿಂತಾರೋ ಅದನ್ನು ಅಷ್ಟೇ. ಮಟನ್ ಒಂದೇ ತೊಗೊಂಬಂದಿದ್ದು, ಮಟನ್ ತೊಗೊಂಬಂದು ಮಟನ್ ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ, ಅನ್ನ ಮಾಡಿದ್ದೆ ಅಷ್ಟೇ. ಅಷ್ಟನ್ನೇ ತಿಂದುಬಿಟ್ಟು ಹೊಸಡ್ಕೊನ ಕೂಡ ಕ್ಲೋಸ್ ಮಾಡಿದ್ವಿ. ಯಾಕಂದರೆ ಎಲ್ಲ ಐಟಮ್ಸು ತೊಗೊಂಬಂದು ಮಾಡಿ ಎಲ್ಲನೂ ವೇಸ್ಟ್ ಮಾಡಿ ಬಿಸಾಕೋದಕ್ಕಿಂತ ನಮಗೇನು ಬೇಕೋ ನಮಗೇನು ತಿಂತೀವೋ ಅದನ್ನು ಮಾತ್ರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಸಿಂಪಲ್ಲಾಗಿ ಈಗ ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ರೆಸಿಪಿ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಹೇಳಿ. ನಾನಂತೂ ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದೆ. ಜಸ್ಟ್ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಹಾಕಿ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಮತ್ತು ಮಾವಿನಕಾಯಿ ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ. ಸೊ ಮಾವಿನಕಾಯಿ ತುರಿದಿಟ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಆಮೇಲೆ ಕೊಬ್ಬರಿ, ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಇದಿಷ್ಟು ಮಾವಿನಕಾಯಿ ಚಿತ್ರಾನ್ನಕ್ಕೆ ನಾನು ಹಾಕ್ಕೊಂಡಿದ್ದೆ. ಸೊ ಈ ಸೀಸನಲ್ಲಿ ನಮಗೆ ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೋ ಆ ಹಣ್ಣು ತರಕಾರಿಗಳನ್ನ ಬಳಸ್ಕೊಂಡು ನಮ್ಮ ಅಡುಗೆಗಳಲ್ಲಿ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಅವರೆಕಾಯಿ ಸೀಸನ್ ಬಂದಾಗ ಇಡೀ ವರ್ಷ ನಮ್ಗೆ ಅವರೆಕಾಯಿ ಸಿಗೋದಿಲ್ಲ, ಆ ಸೀಸನಲ್ಲಿ ಮಾತ್ರ ತೊಗೊಂಡು ತಿನ್ನಬೇಕು. ಹಾಗೆಯೇ ಈ ಮಾವಿನಕಾಯಿ ಸೀಸನ್ ಬಂದಾಗ ಮಾವಿನಕಾಯಿ ಮಾವಿನಕಾಯಿ ಪಪ್ಪು ಅಂತ ಮಾಡ್ತಾರೆ. ಹಾಗೆ ಮಾವಿನಕಾಯಲ್ಲೇ ತುಂಬ ವೆರೈಟೀಸ್ ಮಾಡ್ತಾರೆ. ಅದನ್ನೆಲ್ಲ ಮಾಡಿಕೊಂಡು ಟೇಸ್ಟ್ ಮಾಡಿ ತಿಂತಾ ಇರಬೇಕು ಅಷ್ಟೇನೆ. ಯಾವಾಗ ಇರ್ತೀವೋ ಯಾವಾಗ ಇರಲ್ವೋ, ಇರೋಷ್ಟು ದಿನ ಚೆನ್ನಾಗಿ ತಿಂದ್ಬಿಟ್ಟು ಹೋಗ್ತಾ ಇರಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿ ಸಿಂಪಲ್ಲಾಗಿ ಮಾವಿನಕಾಯಿ ಚಿತ್ರಾನ್ನ ಅಂತೂ ರೆಡಿ ಆಗ್ತಿದೆ. ಇದಿಷ್ಟೇ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡೆ, ರೆಡಿ ಆಗಿದೆ. ಇವಾಗ ಇದಕ್ಕೆ ಅನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಗೊಜ್ಜನ್ನು ಬೇಕಿದ್ದರೆ ಮಾಡಿಬಿಟ್ಟು ಎತ್ತಿಟ್ಕೊಂಡು ತಿನ್ಬೋದು, ಇಲ್ಲ ಅಂತಂದರೆ ಆಗಿನ ಟೈಮ್ಗೆ ತಕ್ಷಣಕ್ಕೆ ಬೇಕಾದರೆ ಮಾಡ್ಕೋಬೋದು. ಸೊ ಮಾಡಿಟ್ಟು ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಸೊ ಈಗ ನಾನು ಅನ್ನ ಸ್ವಲ್ಪ ಉದುದ್ರ ಮಾಡಿಟ್ಕೊಂಡಿದ್ದೆ, ಅದನ್ನೇ ಬಿಸಿ ಬಿಸಿ ಅನ್ನನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಅನ್ನ ಎಷ್ಟು ಉದುರುದ್ರಾಗಿ ಚೆನ್ನಾಗಾಗಿದೆ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿನ್ನೋದು. ಇದಕ್ಕೆ ನಂಚ್ಕೊಳ್ಳೋಕೆ ಕೂಡ ಏನೂ ಬೇಡ, ನಾರ್ಮಲಾಗಿ ಚಿತ್ರಾನ್ನಕ್ಕೆ ಏನಾದ್ರು ನಂಚ್ಕೊಳ್ಳೋಕ್ಕಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಅಲ್ಲಲ್ಲಿ ಇದು ಮಾವಿನಕಾಯಿ ಸಿಗೋದ್ರಿಂದ ನಂಚ್ಕೊಳ್ಳೋದು ಏನು ಬೇಡ, ಹಾಗೇ ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರತ್ತೆ. ನಾವಂತೂ ಈ ಸಲ ಯುಗಾದಿ ಹಬ್ಬನ ತುಂಬಾ ಸಿಂಪಲ್ಲಾಗಿ ಸರಳವಾಗಿ ಹಬ್ಬನ ಆಚರಣೆ ಮಾಡಿದ್ದೀವಿ. ಜಾಸ್ತಿ ಗ್ರ್ಯಾಂಡ್ ಅಂತ ಏನೂ ಇಲ್ಲ, ಇಷ್ಟೇ ಸಿಂಪಲ್ಲಾಗಿ ಸಿಂಪಲ್ ಅಡುಗೆ ಜಾಸ್ತಿ ಕೂಡ ಮಾಡಿ ಹಬ್ಬಗಳಲ್ಲಿ ಜಾಸ್ತಿ ಜಾಸ್ತಿ ಮಾಡಿಕೊಂಡು ಮತ್ತು ತಿನ್ನೋದಕ್ಕಾಗದೆ ಅದನ್ನೆಲ್ಲ ಚೆಲ್ಲೋ ಬದಲು ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ಸೊ ಏನಂತೀರಾ? ಸೊ ಹಾಗೋ ಹೀಗೋ ಚಿತ್ರಾನ್ನ ಕೂಡ ರೆಡಿ ಆಯಿತು. ಇವತ್ತಿನ ಸಿಂಪಲ್ ಮೆನು ಇಷ್ಟೇನೆ. ಇನ್ನು ನೋಡೋಣ ಬ ಹೊಸ್ತಡ್ಕೋದು ಹೇಗಾಗುತ್ತೆ. ಹೊಸ್ತಡ್ಕೂ ಏನು ತುಂಬ ಗ್ರ್ಯಾಂಡ್ ಏನಿಲ್ಲ, ಅದು ಕೂಡ ಸಿಂಪಲ್ಲೇನೆ. ಹಾಗೆ ಅಡುಗೆ ಎಲ್ಲ ಆಯಿತು. ಇನ್ನು ನೆಕ್ಸ್ಟು ಪೂಜೆ. ಪೂಜೆನೂ ನಾರ್ಮಲಾಗಿ ಹೇಗೆ ಮಾಡ್ತೀವೋ ಅದೇ ಥರನೇ ಪೂಜೆ. ಏನಂದರೆ ಇವತ್ತು ಉಪ್ಪಿನ ದೀಪ ಎಲ್ಲ ಏನೂ ಹಚ್ಚಿಲ್ಲ. ದೇವ್ರ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದೆ. ಪೂರ್ತಿ ಕ್ಲೀನ್ ಮಾಡಿ ಹೊಸದಾಗಿ ಎಲ್ಲನೂ ಬೊಟ್ಟುಗಳೆಲ್ಲನೂ ಇಟ್ಟು ಬಾವಿನ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಎಲ್ಲ ಹಾಕಿ ಹೂವು ಹಾಕಿ ಪೂಜೆನ ಮಾಡಿದ್ದೆ. ಸೊ ಯುಗಾದಿ ಹಬ್ಬದ ದಿನ ಮಾಡೋಂಥ ಪೂಜೆನೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಯಾಕಂದರೆ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ಹಾಕಿ ಮಾಡಿರ್ತೀವಲ್ಲ, ಒಂದು ರೀತಿ ತುಂಬ ಚೆನ್ನಾಗಿ ಕಾಣ್ತಿರತ್ತೆ. ಹಾಗೆ ಒಬ್ಬಟ್ಟನ್ನು ಕೂಡ ನೈವೇದ್ಯ ಮಾಡಿದ್ದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದಾಗಿತ್ತು ನಮ್ಮ ಸಿಂಪಲ್ ಯುಗಾದಿ ಹಬ್ಬದ ಸೆಲೆಬ್ರೇಷನ್. ಹೇಗೆ ಅನ್ನಿಸ್ತು ನಿಮಗೆ? ನೀವೆಲ್ಲ ಹೇಗೆ ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. Okay, thank you so much for watching friends. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much for watching. Take care friends, bye.